ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿನೇ ಪ್ರೀತಿ ಮಾಡ್ತಿರೋದು ಅರ್ಜುನ್ ಅನ್ನೋ ವಿಷಯವನ್ನ ವೃಂದ ಜೆ.ಪಿ. ಪಾಟೀಲ್ ಹಾಗೆ ರವೀಂದ್ರ ಭಟ್ಕಳ್ ಇಬ್ರಿಗೂ ಕೂಡ ಹೇಳೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಕೊನೆಗೂ ಅರ್ಜುನ್ ಜೆ.ಪಿ. ಪಾಟೀಲ್ ಮಗ ಅನ್ನೋ ಸತ್ಯ ಭಾರ್ಗವಿಗೆ ಮತ್ತೆ ಅವ್ರ ತಂದೆಗೆ ಗೊತ್ತಾಗತ್ತಾ? ಇತ್ತ ಕಡೆ ಜೆ.ಪಿ. ಪಾಟೀಲ್ಗೆ ಭಾರ್ಗವಿನೇ ತನ್ನ ಮಗ ಪ್ರೀತಿ ಮಾಡ್ತಿರೋ ಹುಡುಗಿ ಅನ್ನೋ ವಿಷಯ ಜೆ.ಪಿ. ಪಾಟೀಲ್ಗೆ ಗೊತ್ತಾಗತ್ತಾ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಮೇಲೆ ಭಾರ್ಗವಿಗೆ ಲವ್ ಆಗಿದೆ. ಈ ಕಡೆ ಅರ್ಜುನ್ಗಂತೂ ಭಾರ್ಗವಿನ ಬಿಟ್ಟು ಬದುಕೋಕ್ಕಾಗೋದಿಲ್ಲ ಅನ್ನೋದು ಅರ್ಥ ಆಗಿದೆ. ಇಷ್ಟು ದಿನ ಅಪ್ಪ ಬೇಡ, ಅಪ್ಪನ ಬದ್ಧ ವೈರಿ ಭಾರ್ಗವಿ, ಅಪ್ಪ ಖಂಡಿತ ಒಪ್ಕೊಳ್ಳೋದಿಲ್ಲ, ಅಪ್ಪನಿಗೋಸ್ಕರ ನಾನು ಭಾರ್ಗವಿನ ಮರ್ತು ಬಿಡ್ತೀನಿ, ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ರು ಅರ್ಜುನ್. ಬಟ್ ಯಾವಾಗ ಇಲ್ಲಿ ಎಂಗೇಜ್ಮೆಂಟ್ ಡೋಸ್ ಕೊಟ್ಟರೋ ಆಗಲೇ ಗೊತ್ತಾಗೋಯ್ತು ಇಲ್ಲಿ ಅರ್ಜುನ್ಗೆ ಖಂಡಿತವಾಗ್ಲೂ ಭಾರ್ಗವಿನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ನನ್ನ ಬದುಕಿನಲ್ಲಿ ಭಾರ್ಗವಿ ತುಂಬ ಇಂಪಾರ್ಟೆಂಟ್, ಆ ಭಾರ್ಗವಿನೇ ನಾನು ಮದುವೆ ಆಗಬೇಕು ಅಂತ ಹೇಳಿ. ಹಾಗಾಗಿ ಅರ್ಜುನ್ ಡಿಸೈಡ್ ಮಾಡ್ಕೊಂಡಿದ್ದಾರೆ, ಯಾವುದೇ ಕಾರಣಕ್ಕೂ ಇನ್ನು ಭಾರ್ಗವಿನ ಬಿಡೋ ಮಾತೇ ಇಲ್ಲ, ಭಾರ್ಗವಿನೇ ನನ್ನ ಪ್ರೀತಿಯ ಜೀವನದ ಗೆಳತಿ ಅಂತ ಹೇಳಿ. ಬಟ್ ಆ ವಿಷಯನ ಹೇಳಬೇಕಲ್ವ, ಮೊದಲು ಕೂಡ ಹೇಳಿದರು, ಬಟ್ ಮತ್ತೆ ಪ್ರಪೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆದರೆ ಈ ಬಾರಿ ಜಸ್ಟ್ ಪ್ರಪೋಸ್ ಅಲ್ಲ, ಅದಕ್ಕೂ ಮುನ್ನ ತಾನು ಜೆ.ಪಿ. ಪಾಟೀಲ್ ಮಗ ಅನ್ನೋ ವಿಷಯವನ್ನು ಹೇಳಬೇಕು ಅಂತ ಅನ್ಕೊಂಡ್ಬಿಡ್ತಾರೆ. ಜೆ.ಪಿ. ಪಾಟೀಲ್ ಮಗ ಅಂತ ಭಾರ್ಗವಿಗೆ ಗೊತ್ತಾದರೂ ಕೂಡ ಖಂಡಿತ ಭಾರ್ಗವಿ ಕೂಡ ನನ್ನ ಇಷ್ಟಪಡ್ತಿದ್ದಾರೆ, ಹಾಗಾಗಿ ನಮ್ಮ ಪ್ರೀತಿ ಖಂಡಿತ ಉಳಿದೇ ಉಳಿಯತ್ತೆ ಅನ್ನೋ ಭರವಸೆಯಿಂದ ಅರ್ಜುನ್ ಭಾರ್ಗವಿಯನ್ನು ಭೇಟಿ ಮಾಡೋದಕ್ಕೆ ಮುಂದಾಗ್ತಾರೆ. ಭೇಟಿ ಸಮಯದಲ್ಲಿ ಭಾರ್ಗವಿನೇ ಅರ್ಜುನ್ಗೆ ಒಂದು ಬಿಗ್ ಡೋಸ್ ಕೊಟ್ಬಿಡ್ತಾರೆ. ಹಾಗಾಗಿ ಸತ್ಯ ಹೇಳಬೇಕು ಅಂತ ಅನ್ಕೊಂಡಿದ್ದ ಅರ್ಜುನ್ ಸತ್ಯವನ್ನ ಅಲ್ಲೇ ಹೇಳೋದನ್ನ ಮೊಟಕುಗೊಳಿಸ್ತಾರೆ. ಯಾಕಂದ್ರೆ ಇಲ್ಲಿ ಭಾರ್ಗವಿ ತನಗೆ ಹುಡುಗ ಬಂದದ್ದ, ಮನೆಯವ್ರಿಗೋಸ್ಕರ ನಾನು ಆ ಹುಡುಗನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೀನಿ ಅಂತ ಒಂದು ಬಿಗ್ ಡೋಸ್ ಕೊಡ್ತಾರೆ. ಇದೆಲ್ಲದಕ್ಕೂ ಮೀರಿ ಇಲ್ಲಿ ಅರ್ಜುನ್ ಭಾರ್ಗವಿಗೆ ನೀವು ಕೋರ್ಟ್ಗೆ ಹೋಗಬೇಕು, ನ್ಯಾಯ ಕೊಡಿಸ್ಬೇಕು, ಖಂಡಿತವಾಗ್ಲೂ ನೀವು ಒಂದು ಸಮಾಜಕ್ಕೆ ಒಂದು ಬಿಗ್ ಮೆಸೇಜನ್ನು ಕೊಡಬೇಕು, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮನೆಯವ್ರ ಬಗ್ಗೆ ನಾನು ಕಾಳಜಿ ಮಾಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಭಾರ್ಗವಿ ಈ ಒಂದು ಕೇಸಿಂದ ಹಿಂದೆ ಸರಿಬೇಕು ಅಂತ ಯೋಚನೆ ಮಾಡಿದಾಗ ಅರ್ಜುನ್ ಸಾಥ್ ಕೊಟ್ಟದ ಭಾರ್ಗವಿನಲ್ಲಿ ಧೈರ್ಯ ತುಂಬಿಸಿದ್ದಾರೆ. ಹಾಗಾಗಿ ಭಾರ್ಗವಿ ಕೇಸ್ನಲ್ಲಿ ಮುಂದುವರಿಯೋದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಇದರ ನಡುವೆ ತನ್ನ ಬೈಕನ್ನು ನೋಡ್ತಾಳೆ. ದಾರಿ ಮಧ್ಯದಲ್ಲಿ ಅರ್ಜುನ್ ಜೊತೆ ಹೋಗ್ಬೇಕಿದ್ರೆ ಆ ಒಂದು ಬೈಕ್ ನೋಡಿ, ನನ್ನ ಬೈಕ್ ಓನರ್ ಎಲ್ಲೇ ಎಲ್ಲೋ ಇರ್ಬೋದು, ಇದು ನನ್ನ ಸ್ಕೂಟಿ ಅಂತ ಹೇಳ್ತಿದ್ರೆ, ಓನರ್ ನೀವೇ ಮೇಡಮ್, ಯಾಕಂದರೆ ಈ ಬೈಕ್ ಎಲ್ಲೂ ಹೋಗಿಲ್ಲ, ನಾನೇ ಅವತ್ತು ಕೊಂಡ್ಕೊಂಡೆ ಅಂತ ಹೇಳಿ ಬೈಕ್ ಕೀಯನ್ನು ಕೊಡೋದಕ್ಕೆ ಮುಂದಾಗ್ತಾರೆ. ಬೇಡ ಪಾರ್ಥ, ನೀವೇ ಇಟ್ಕೊಳ್ಳಿ, ನನ್ನ ಹತ್ರ ಅಷ್ಟು ದುಡ್ಡು ಇಲ್ಲ ಈಗ ಕೊಡೋದಕ್ಕೆ ಅಂತ. ಪರವಾಗಿಲ್ಲ ಮೇಡಮ್, ದುಡ್ಡೇನೂ ಕೊಡೋ ಅವಶ್ಯಕತೆ ಇಲ್ಲ, ಈ ಬೈಕ್ ನಿಮ್ಮ ಜೊತೆ ಇದ್ರೇ ಚೆಂದ, ಯಾಕೆ ಹೇಳಿ ಅದು ಎಷ್ಟು ಎಮೋಷನ್ಸ್ ಇದೆ ಬೈಕ್ ಮೇಲೆ ನಿಮಗೆ ಅನ್ನೋದು ನಂಗೆ ತುಂಬ ಚೆಂದ ಗೊತ್ತದೆ ಅಂತ ಹೇಳಿ ಫೋರ್ಸ್ಫುಲಿ ಗಾಡಿ ಕೀ ಕೊಡ್ತಾರೆ ಭಾರ್ಗವಿಗೆ. ಬಟ್ ಭಾರ್ಗವಿಗೆ ಅವಳ ಸ್ವಾಭಿಮಾನ ಬಿಟ್ಕೊಡ್ತಿಲ್ಲ ಗಾಡಿ ತಗೊಳ್ಳೋದಕ್ಕೆ. ಹಾಗಾಗಿ ತನ್ನ ಬೆಳ್ಳಿ ಗೆಜ್ಜೆಯನ್ನು ಕೊಟ್ಟು ಇದನ್ನು ಇಟ್ಕೊಳ್ಳಿ, ನನಗೆ ಇದು ಕೂಡ ತುಂಬ ಇಂಪಾರ್ಟೆಂಟ್, ಅಪ್ಪ ಪ್ರೀತಿಯಿಂದ ಕೊಡಿಸಿದಂಥ ಗಿಫ್ಟ್ ಇದು, ಬಟ್ ಇದನ್ನು ತಗೋತೀನಿ, ಅಲ್ಲಿವರೆಗೂ ಇದನ್ನು ಇಟ್ಕೊಳ್ಳಿ ಅಂತ ಹೇಳಿ ಭಾರ್ಗವಿ ಕೊಡ್ತಿದ್ದಾಳೆ. ಅರ್ಜುನ್ ಬೇಡ ಅಂತಾರೆ, ಬಟ್ ಬೇಡ ಅಂದರೆ ಗಾಡಿ ನನಗೆ ಬೇಡ ಅಂದ ತಕ್ಷಣ ಸರಿ ಆಯಿತು ಗಾಡಿ ಇಟ್ಕೊಳ್ಳಿ, ಇದನ್ನು ಅಲ್ಲಿವರೆಗೂ ನಾನು ತಗೋತೀನಿ ಅಂತ ಅರ್ಜುನ್ ಆ ಒಂದು ಗೆಜ್ಜೆ ಚೈನನ್ನು ತಾನೇ ಇಟ್ಕೋತಾರೆ. ನಂತರ ನನಗೂ ಕೂಡ ಡ್ರಾಪ್ ಮಾಡಿಬಿಡಿ ಮೇಡಮ್, ಗಾಡಿ ಕೈ ಕೊಡ್ತು ಹಾಗೆ ಬಂದುಬಿಟ್ಟೆ ಬಸ್ ಸ್ಟ್ಯಾಂಡ್ ತನಕ ಡ್ರಾಪ್ ಮಾಡಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಭಾರ್ಗವಿ ಅರ್ಜುನ ಡ್ರಾಪ್ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾಳೆ. ದಾರಿ ಮಧ್ಯದಲ್ಲಿ ಒಂದಷ್ಟು ಪ್ರೀತಿಯ ಸಮಯವನ್ನು ಕೂಡ ಕಳೀತಾರೆ, ಒಂದಷ್ಟು ಕ್ಲೋಸ್ ಕೂಡ ಆಗ್ತಾರೆ ಇಬ್ಬರು ಕೂಡ. ಇದರ ನಡುವೆ ಮಾರ್ಕೆಟ್ನಲ್ಲಿ ಬೃಂದ ಅಪ್ಪನ ಭೇಟಿ ಮಾಡ್ತಾಳೆ. ಅಪ್ಪನ ಭೇಟಿ ಮಾಡಿದೆ ನಿಮ್ಮ ಮಗಳು ಬೀದಿ ಬೀದಿಲಿ ಹುಡುಗನ ಜೊತೆ ತಿರುಗ್ತಿದ್ದಾಳೆ ಅಂತೆಲ್ಲ ಹೇಳಿದಾಗ ನನಗೆ ಗೊತ್ತದ, ನನ್ನ ಮಗಳು ವಿಷಯ ನಾವು ನೋಡ್ಕೋತೀವಿ, ನೀನೇನು ಬೇಕಾಗಿಲ್ಲ, ನನ್ನ ಮಗಳು ಪ್ರೀತಿ ಮಾಡಿದ್ದೀನಿ ಅಂತ ಬಂದು ಹೇಳಿದರೆ ನಾನು ಏನು ಮಾಡಬೇಕು ಅಂತ ಗೊತ್ತು, ನಿನ್ನಂಥವಳಲ್ಲ ನನ್ನ ಮಗಳು ಅಂತೆಲ್ಲ ಮಾತನಾಡ್ತಾರೆ. ನಿಮ್ಗೆ ಗೊತ್ತಿದೆಯಾ ನಿಮ್ಮ ಮಗಳು ಯಾರನ್ನ ಪ್ರೀತಿ ಮಾಡ್ತಿರೋದು ಅಂತ ಹೇಳಿ ಬೃಂದಕ್ಕೆ ಹೇಳೋಕೆ ಮುಂದಾಗ್ತಿದ್ದಾಗೆ ರವೀಂದ್ರ ಭಟ್ಗಳು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ನನ್ನ ಮಗಳು ನಿನ್ನಂಥವಳಲ್ಲ, ದುಡ್ಡಿಂದ ಹೋಗೋಳಲ್ಲ, ಯಾವುದೋ ಬಡವನ್ನ ಇಷ್ಟಪಟ್ಟಿರ್ಬೋದು, ಪರವಾಗಿಲ್ಲ, ಅವನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿಸ್ತೀನಿ, ನೀನೇನು ನಮ್ಮ ಬಗ್ಗೆ ಹೊಸಬರಿ ತಗೋಬೇಕಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಸರಿ ಆಯಿತು ಬಿಡಿ, ಒಂದಿನ ಗೊತ್ತಾಗತ್ತೆ ನಿಮಗೆ ನಾನು ಏನು ಹೇಳಕ್ಕೆ ಬಂದಿದ್ದೆ ಅಂತ, ಅನುಭವಿಸ್ಬೇಕು ಅನುಭವಿಸಿ ಅಂತ ಬೃಂದ ಹೋಗ್ಬಿಡ್ತಾಳೆ. ನಂತರ ಕಾರಲ್ಲಿ ಬರಬೇಕಿದ್ರೆ ಅರ್ಜುನ್ ಮತ್ತು ಭಾರ್ಗವಿನ ನೋಡ್ತಾಳೆ, ಉರ್ತೋಗ್ಬಿಡ್ತಾಳೆ ಬೃಂದ. ಏನಪ್ಪ ಇದು, ಈ ಅರ್ಜುನ್ ಏನು ಅಪ್ಪನ ಮಾತು ಕಟ್ಕೊಂಡು ಸುಮ್ಮನಿರ್ತಾನೆ ಅನ್ಕೊಂಡೆ, ಇವನೇನು ಸಾಮಾನ್ಯ ಅಲ್ಲ, ಭಾರ್ಗವಿ ಜೊತೆ ತಿರುಗ್ತಿದ್ದಾನೆ. ಈ ಭಾರ್ಗವಿ ಕೂಡ ನ್ಯಾಯ ಧರ್ಮ ನೀತಿ ಅಂತಾನೆ ಇರ್ತೀನಿ ಅಂದವಳು ಈ ರೀತಿ ಪ್ರೀತಿ ಬಲೆಯಲ್ಲಿ ಬಿದ್ದಿದ್ದಾಳಲ್ಲ, ಏನು ನನ್ನ ಪ್ರೀತಿನೇ ಬೇಡ, ನಂಗೆ ಪ್ರೀತಿನೇ ಇಷ್ಟ ಇಲ್ಲ, ಅದು ಇದು ಅಂತಿದ್ಲು. ಆದರೆ ಈಗ ಅರ್ಜುನ್ ಪ್ರೀತಿಯ ಪಾಶಕ್ಕೆ ಸಿಕ್ಕಾಕೊಂಡಿದ್ದಾಳೆ ಅಂತ ಹೇಳಿ ಬೃಂದ ಅನ್ಕೋತಾಳೆ. ಜೊತೆಗೆ ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ಅರ್ಜುನ್ನ ಮದುವೆ ಆಗಿ ಭಾರ್ಗವಿ ಮನೆಗೆ ಬರಬಾರ್ದು, ಈಗ ತಾನೇ ನನ್ನ ಗಂಡನ್ನ ನಾನು ಒಲಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೇನೆ, ಖಂಡಿತ ಚರಣ್ ಏನಾದರೂ ಇವಳು ಬಂದರೆ ಇವಳ ಕಡೆನೇ ವಾಲ್ ಬಿಡ್ತಾರೆ, ಖಂಡಿತ ನನ್ನ ಕಡೆ ಮುಖ ಕೂಡ ನೋಡೋದಿಲ್ಲ, ಈಗಾಗಲೇ ನನ್ನ ಗಂಡ ನನ್ನ ಕಡೆ ನೋಡ್ತಿಲ್ಲ, ಇದುವರೆಗೂ ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ ಅಂದಮೇಲೆ ಇವಳು ಬಂದರೆ ಸುಮ್ಮನೆ ಬಿಡ್ತಾನೆ? ಖಂಡಿತ ಇಲ್ಲ. ನನ್ನ ಹೆಂಡತಿ ಅನ್ನೋದಲ್ಲ, ಸ್ವೀಕರಿಸೋದಲ್ಲ, ನನ್ನ ಮುಖ ಕೂಡ ಎತ್ತು ಕೂಡ ನೋಡೋದಿಲ್ಲ, ನನಗೆ ಆ ಮನೇಲಿ ಸರಿಯಾಗಿ ಉಳಿಗಾಲ ಕೂಡ ಸಿಗೋದಿಲ್ಲ, ಇಲ್ಲಿವರೆಗೂ ನಾನು ಆ ಮನೇಲಿ ಉಳಿಬೇಕು ಅನ್ನೋ ಕಾರಣಕ್ಕೆ ಎಷ್ಟೆಲ್ಲ ಮಾಡಿದ್ದೀನಿ, ಅಂಥದ್ರಲ್ಲಿ ಇವಳು ಬಂದರೆ ಖಂಡಿತ ಎಲ್ಲ ಕೂಡ ಕೊಚ್ಕೊಂಡು ಹೋಗ್ಬಿಡುತ್ತೆ. ಇಲ್ಲ ಭಾರ್ಗವಿ, ಯಾವುದೇ ಕಾರಣಕ್ಕೂ ನೀನು ಆ ಮನೆಗೆ ಕಾಲಿಡಿಯೋದಕ್ಕೆ ಬಿಡುವುದಿಲ್ಲ, ನಾನು ನನ್ನ ಸ್ವಾರ್ಥಕ್ಕೋಸ್ಕರ ಏನು ಬೇಕಿದ್ರೂ ಮಾಡೋ, ನಾನು ಖಂಡಿತ ನಿನ್ನನ್ನು ಕೂಡ ಹೊಸ್ಕು ಹಾಕ್ಬಿಡ್ತೀನಿ ಅಂತ ಬೃಂದ ಹೇಳ್ತಿದ್ದಾಳೆ. ಆತ ಕಡೆ ವಂದನ ತನ್ನ ಪ್ರೀತಿನ ಕಳ್ಕೊಂಡ್ಬಿಡ್ಬೋದೇನೋ, ಇಲ್ಲಿ ಅರ್ಜುನ್ ಭಾರ್ಗವಿನ ಬಿಡ್ತಿಲ್ಲ, ಭಾರ್ಗವಿ ಹಿಂದೆನೇ ಹೋಗ್ತಿದ್ದಾನೆ, ಏನು ಮಾಡಲಿ, ನಾನು ಸತ್ತೇ ಹೋಗ್ಬಿಡ್ತೀನಿ ಅಂತ ತೀರ್ಮಾನ ತಗೋತಿದ್ದಾಳೆ. ಅಷ್ಟರಲ್ಲಿ ವಿಕ್ಕಿ ಬಂದು, ಏನಕ್ಕ ಮಾಡ್ತಿದ್ಯಾ ನೀನು, ಆ ಒಳ್ಳೆ ಭಾರ್ಗವಿ ನಿನ್ಗೆ ಹುಡುಗ ಅರ್ಜುನಿಂದ ಬಿದ್ದವಳಂಗೆ ಆಡ್ತಿದ್ಯಲ್ಲ ನೀನು ಅಂದಾಗ, ಹೌದು ಭಾರ್ಗವಿನೇ ನನ್ನ ಅರ್ಜುನಿಂದ ಬಿದ್ದಿರೋದು, ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಬೇರೆ ಯಾರೂ ಅಲ್ಲ ಭಾರ್ಗವಿನೇ ಅನ್ನೋ ವಿಷಯವನ್ನ ವಂದನ ವಿಕ್ಕಿಗೆ ಕೂಡ ಹೇಳ್ತದಾಳೆ. ವಿಕ್ಕಿಗೆ ವಿಷಯ ಗೊತ್ತಾಗಿದೆ, ಏನು ಭಾರ್ಗವಿನ ಅಪ್ಪ ನನ್ನ ವಿಷಯಕ್ಕೆ ಬಂದು ತೊಂದರೆ ಮಾಡಿದಲ್ದೆ ಈಗ ನಿನ್ನ ಬದುಕಕ್ಕೂ ಕೂಡ ಕಾಲಿಟ್ಬಿಟ್ಲ, ಅವಳಿಂದ ನಮ್ಗೆ ಆಗ್ತಿರೋದು ಒಂದಲ್ಲ ಎರಡಲ್ಲ, ಇಷ್ಟೊತ್ತಿಗೆ ಆಲ್ರೆಡಿ ನಾನು ರೀತುನ ಮದುವೆ ಆಗಬೇಕಿತ್ತು, ಅದನ್ನು ಕೂಡ ಮುರಿದು ಹಾಕಿದ್ಲು, ಆದರೆ ಇವಾಗ ನೀನು ಅರ್ಜುನಿಂದ ಬಿದ್ದಿದ್ದಾಳ. ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಇಷ್ಟಪಡ್ತಿದ್ದಾರೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ನೀನೇನು ಯೋಚನೆ ಮಾಡಬೇಡ ಅಕ್ಕ, ಅರ್ಜುನ್ನ ಮದುವೆ ಆಗೋದಕ್ಕೆ ಒಪ್ಕೊಳ್ಳೇಬೇಕು, ಒಪ್ಕೊಳ್ಳಿಲ್ವಾ ಅವನ್ನ ಎತ್ತಾಕೊಂಡು ಬಂದು ನಿನ್ನ ಜೊತೆ ಮದುವೆ ಮಾಡಿಸ್ತೀನಿ, ನೀನು ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡ ಅಂತ ಹೇಳಿ ವಿಕ್ಕಿ ಅಕ್ಕನಿಗೆ ಧೈರ್ಯವನ್ನು ತುಂಬ್ತಿದ್ದಾರೆ. ಇದು ಎಲ್ಲದರ ನಡುವೆ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ರವೀಂದ್ರ ಭಟ್ಕಳ್ ಅವರನ್ನು ಭೇಟಿ ಮಾಡೋದಕ್ಕೆ ಬರ್ತಾರೆ. ಇಲ್ಲಿ ರವೀಂದ್ರ ಭಟ್ಕಳ್ ಅವ್ರಿಗೆ ಭಾರ್ಗವಿ ಅಪ್ಪ ಇವರು ಅರ್ಜುನ್ ಅಂತ, ನಿಮ್ಮನ್ನು ಎಷ್ಟು ಕಾಳಜಿ ಮಾಡಿದ್ರು ಗೊತ್ತಾ, ನಿಮಗೆ ಆಪ್ರೇಷನ್ಗೆಲ್ಲ ದುಡ್ಡು ಕೊಟ್ಟಿದ್ದು ಇವರೇನೆ, ಅವತ್ತು ನಿಮ್ಮನ್ನು ಬಂದು ಊಟ ಎಲ್ಲ ಮಾಡಿಸಿದ್ರು ಗೊತ್ತಾ ಅಂತ ಹೇಳ್ತಿದ್ರೆ, ಹೌದಾ, ಹಾಗಾದರೆ ಈ ಹುಡುಗ ಅವತ್ತು ಅದೇನೋ GP ಅಂತೆಲ್ಲ ಹೇಳ್ತಿದ್ದ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಭಾರ್ಗವಿಗೆ ಶಾಕ್ ಆಗುತ್ತೆ. ಏನಪ್ಪ ಹೇಳ್ತಿದ್ಯಾ GPನ ಅಂತ ಕೇಳ್ತಿದ್ದಾರೆ. ಈ ಕಡೆ ಅರ್ಜುನು ಇವ್ರಿಗೆ ವಿಷಯ ಗೊತ್ತಾಗಿದೆ ಅನ್ಸುತ್ತೆ, ನಾನು GP Patil ಮಗ ಅಂತ ಅವತ್ತು ಹೇಳಿದ್ದೆ, ಇನ್ನೂ ಕೂಡ ನೆನಪಿರ್ಬೇಕು ಅನ್ಸುತ್ತೆ ಅಂತ ಅನ್ಕೊಂಡು ಮುಗೀತು ಕತೆ ಅನ್ಕೋತಾರೆ. ಅಯ್ಯೋ ಅಪ್ಪ, ಇವನು GP Patil ಕಟ್ಟ ಅಭಿಮಾನಿ, ಅದಕ್ಕೋಸ್ಕರ ಆ ರೀತಿ GP ಅಂತ ಹೇಳಿರ್ಬೇಕು, ಇವನಿಗೆ ಗೊತ್ತಿಲ್ಲ GP ಎಂತ ಕೆಟ್ಟ ಮನುಷ್ಯ ಅನ್ನೋದು ಅಂತ ಹೇಳ್ಬಿಡ್ತಾಳೆ ಭಾರ್ಗವಿ. ಕೊನೆಗೂ ಇಲ್ಲಿ ರವೀಂದ್ರ ಭಟ್ಕಳ್ಗೆ GP ಮಗನೇ ಅರ್ಜುನ್ ಅನ್ನೋದು ಗೊತ್ತಾಗೋದಿಲ್ಲ. ತದನಂತರ ಅತ್ತ ಕಡೆ ವೃಂದ ಯಾವುದೇ ಕಾರಣಕ್ಕೂ ಅರ್ಜುನ್ ಭಾರ್ಗವಿ ಒಂದಾಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಮಾವನ ಹತ್ರ ಹೋಗಿದೆ. ಇಲ್ಲಿ ಅರ್ಜುನ್ ಪ್ರೀತಿ ಮಾಡ್ತದಾನಲ್ವ, ಆ ಹುಡುಗಿ ಯಾರು ಅನ್ನೋದು ಗೊತ್ತಾ? ಆಕೆ ಬೇರೆ ಯಾರು ಅಲ್ಲ, ನಿಮ್ಮ ಬದ್ಧ ವೈರಿ, ಆಜನ್ಮ ಶತ್ರು, ಹಾಗೆ ರವೀಂದ್ರ ಭಟ್ಕಳ್ ಅವರ ಮಗಳು ನನ್ನ ತಂಗಿ ಭಾರ್ಗವಿ ಅಂತ ಹೇಳಿ JP ಪಾಟೀಲ್ಗೆ ಸತ್ಯವನ್ನ ಹೇಳ್ಬಿಡ್ತಾಳೆ. ಸತ್ಯ ಗೊತ್ತಾದರೆ JP Patil ಏನು ಮಾಡಬಹುದು? ಖಂಡಿತ ಸುಮ್ಮನೆ ಬಿಡ್ತಾರೆ ಅರ್ಜುನ? ಖಂಡಿತ ಅಲ್ಲ. ಅರ್ಜುನ್ ಬಿಡೋಕ್ಕಿಂತ ಭಾರ್ಗವಿ ಮೇಲೆ ಅಬ್ಬರಿಸಿ ರೊಚ್ಚಿಗೇಳೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಿದ್ರೆ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.